Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಒಂದು ಹೊಸ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಫ್ರೈಡೇ ಮಧ್ಯಾಹ್ನ ಮಕ್ಕಳದು ಸ್ಕೂಲೆಲ್ಲ ಮುಗಿದ ಮೇಲೆ ನಾವು ಊರಿಗೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ನನ್ನ ಹಸ್ಬೆಂಡು ಕೂಡ ನನ್ನ ಜೊತೆನೇ ಬರಬೇಕಿತ್ತು. ಲಾಸ್ಟ್ ಮೂಮೆಂಟಲ್ಲಿ ರೈಲ್ವೆ ಸ್ಟೇಷನಲ್ಲಿ ಪರ್ಸ್ನ ಚೆಕ್ ಮಾಡಿದರು, ಇತ್ತಿಲ್ಲ. ಅವರು ಹೆದ್ರುಕೊಂಬಿಟ್ರು, ಎಲ್ಲರೂ ಬಿದ್ದೋಗ್ಬಿಟ್ಟಿದೆಯೇನೋ ಅಂತ. ಯಾಕೆಂದರೆ ಕಾರ್ಡ್ಸ್ ಎಲ್ಲ ಇಟ್ಟಿದ್ರು, ಕ್ಯಾಶ್ ಇತ್ತು, ಇಲ್ಲ ಮನೇಲಿ ಬಿಟ್ಟಿದ್ದೀನ, ಅವರಿಗೆ ಫುಲ್ ಕನ್ಫ್ಯೂಸ್ ಮೈಂಡ್ ಆಗಿತ್ತು. ಅದಕ್ಕೆ ನಾನು ವೆರಿಫೈ ಮಾಡಿ ಕ್ರಾಸ್ ಚೆಕ್ ಎಲ್ಲ ಮಾಡಿ ನಾನು ನೆಕ್ಸ್ಟ್ ಟ್ರೈನಿಗೆ ಬರ್ತೀನಿ, ನೀನು ಹೋಗಿರು ಅಂತ ಹೇಳಿದರು. ಸೊ ಹೆಂಗಿರು ಲಾಸ್ಟ್ ಟೈಮ್ ಒಬ್ಬಳೇ ಇಬ್ಬರೂ ಕರ್ಕೊಂಡೋಗಿದ್ದೆ, ರಿಸರ್ವೇಷನ್ ಕೂಡ ಆಗಿತ್ತು. ಸೊ ಅಲ್ಲಿ ನಮ್ಮ ಮಾವ ಬಂದು ಇಳಿಸ್ಕೊಂಡ್ರು, ಯಾಕೆಂದರೆ ಲಗೇಜು ಮಕ್ಕಳನ್ನೆಲ್ಲ ಇಳಿಸ್ಕೊಳ್ಳೋದು ಕಷ್ಟ ಅಂತ ಅವರು ಬಂದು ಇಳಿಸ್ಕೊಂಡ್ರು.
ಅಂಗಡಿಯಲ್ಲಿ ತಗೊಳ್ಳೋಣ ಬಾಚಿನಿ, ಇಬ್ರಿಗೂ ಕೊಡ್ಸುತ್ತೆ ಬಾ. ಡಾಗಿನ್ ಕರಿತಾ ಇದ್ದಾಳೆ. ಅದೇ ಅವಳು ಇಲ್ಲ, ಇವಳು ಬರ್ಲೇ ಇಲ್ಲ. ಎಲ್ಲಿಗೆ ಹೋಗ್ತಿದ್ದೀರ? ಹೌದು, ಡಾಗಿನ ಅವಳು ಬಿಡ್ತಾರ ಅಷ್ಟೇ. ಆಮೇಲೆ ಹ್ಞೂ ಓಡ್ ಬರುತ್ತದು.
ಹಸ್ಬೆಂಡು ಊರಿಗೆ ಬಂದ ಮೇಲೆ ಹೂವು ತರೋಕ್ಕೆ ಅಂತ ಹೋಗಿದ್ವಿ. ಯಾಕೆಂದರೆ ಪೂಜೆ ಇಟ್ಕೊಂಡಿದ್ವಿ ಮಾಲೆಕಲ್ ತಿರುಪತಿಯಲ್ಲಿ ಉತ್ಸವ. ಸೊ ಆವಾಗ ಸ್ವಾಮಿಗಳು ಹೇಳಿದರು ನಮಗೆ ಹಾರಗಳು ಮತ್ತು ತುಳಸಿ ಹಾರ ಎಲ್ಲ ತರಬೇಕು ಅಂತ. ಅದಕ್ಕೆ ಅಂತ ಹೋಗಿದ್ವಿ. ಬಿಡಿ ಹೂವು ಸ್ವಲ್ಪ ಮತ್ತು ಮಲ್ಲಿಗೆ ಹಾರ ಆರ್ಡ್ರ್ ಕೊಟ್ಟಿದ್ವಿ 2 ಡೇಸ್ ಬ್ಯಾಕೇನೆ. ಸೊ ಎಲ್ಲ ತೊಗೊಂಬರೋಕ್ಕೆ ಅಂತ ಹೋಗಿದ್ವಿ. ಸೊ ಹೂವು ಎಲ್ಲ ತಂದು ಮಕ್ಕಳಿಗೆ ಊಟ ಮಾಡಿಸಿ, ನಾವು ಎಲ್ಲ ಊಟ ಮಾಡಿ ಸ್ವಲ್ಪ ಹೊತ್ತು TV ನೋಡ್ತಾ ಕೂತ್ಕೊಂಡಿದ್ದೆ. ಮಕ್ಕಳು ಆಟ ಆಡ್ತಾಯಿದ್ರು. ಮತ್ತು ಪ್ಲೇಯಿಂಗ್ ಕಾರ್ಡ್ಸು ಬ್ಯಾಂಗ್ಳೂರಿಂದ ತೊಗೊಂಡು ಬಂದಿದ್ದರು. ಸೊ ಎಲ್ಲ ನೋಡ್ತಾ ಇದ್ದೆ ಮತ್ತು ಮಕ್ಳಿಗೆ ಕೇಳ್ತಾ ಇದ್ದೆ, ಇದೇನು ಇದೇನು ಅಂತ. ಸೊ ಹಾಗೆ ನನ್ನ ಮಕ್ಕಳಿಗೆ ನಾನು ವೀಡಿಯೋ ಮಾಡೋದನ್ನ ನೋಡ್ತಾರಲ್ಲ, ಅವರು ಅಮ್ಮ ನೀನು ತೋರಿಸು, ಇದನ್ನೆಲ್ಲ ತೋರಿಸು ಅಂತ ಹೇಳ್ತಾಯಿದ್ರು. ಸೊ ಅದಕ್ಕೆ ಒಂದೊಂದಾಗಿ ನಿಮಗೂ ಕೂಡ ಎಲ್ಲ ತೋರಿಸ್ತಾ ಇದ್ದೆ.
ಓ ಹಂಗ ಓಕೆ, ಇದೇನು? ಅವ್ರನ್ನ ಕೇಳೋದು, ಯಾರನ್ನ ಕೇಳೋದಲ್ಲಿ? ಇದು ಫ್ರೆಂಡ್ಸ್, ಇದು ಗ್ರೇಪ್ಸ್, ಓಕೆನಾ? ಇದು ಲೆಮನ್, ಆಯ್ತಾ?
ಸೊ ಅದ್ರದ್ದು ನೆಕ್ಸ್ಟ್ ಡೇ ಮಾರ್ನಿಂಗ್ ಬೇಗನೆ ಎದ್ವಿ. ನಮ್ಮ ಅತ್ತೆ 5:30 ಹಂಗೆ ಎದ್ದರು, ನಾನು ಅರೌಂಡ್ 6 o'clock ಹಂಗೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತ. ಏಕೆಂದರೆ ದೇವಸ್ಥಾನದಲ್ಲಿ ಸ್ವಾಮಿಗಳು ನಮಗೆ ಬೇಗ ಬನ್ನಿ ಅಂತ ಕೂಡ ಹೇಳಿದರು.
ತಾತನ ಪೂಜೆ ಆಗ್ತೈತೆ.
ಸಿರಿ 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 ಇಲ್ಲಿ.
ಸಿರಿ ಇಲ್ಲೇ ಇವಳು. ತಾತನ ಪೂಜೆ ಆಗ್ತೈತೆ.
ನೆನ್ನೆ ದಿವಸ ಕಾಲು ಉಳ್ಕೊಂಡು ತೋಟದಲ್ಲಿ ಕಾಲು ಉಳ್ಕೆ ಮಾಡಿದ್ದೀನಿ ಯಾಕೋ.
ಓ.
ನೀರು ಬಿಡ್ತಾ ಇದ್ದೆ.
ಸೊ ನಾನು ಕೂಡ ರೆಡಿ ಆಗ್ತಾಯಿದ್ದೆ. ಯೂಶ್ವಲಿ ನಾನು ಫಂಕ್ಷನ್ಸ್ಗೆ ಈ ಥರ ದೇವಸ್ಥಾನಗಳಿಗೆ ಏನಾದ್ರು ನಮ್ಮ ಅತ್ತೆ ಜೊತೆನೇ ಹೋಗ್ಬೇಕಂದಾಗ ನಮ್ಮ ಅತ್ತೆನೇ ಸೀರೆ ನೆರಿಗೆನ ಹಿಡಿಯೋದು, ಪಿನ್ ಹಾಕೋದು ಸೆರಗಿಗೆ ಎಲ್ಲ ನಮ್ಮ ಅತ್ತೆನೇ ಮಾಡೋದು. ನೆರಿಗೆನೂ ಅಷ್ಟೇ ನೀಟಾಗಿ ನೆರಿಗೆನ ಮಾಡ್ತಾರೆ.
ಹಿಂಗ ಅನ್ಬೇಕು. ಹಾ, ಸಾಕು, ಸರಿ ಆಯ್ತು. ನಾನು ಪೂಜೆ. ಎಷ್ಟು ಇಂಟ್ರೆಸ್ಟಲ್ಲಿ ನೋಡ್ತಾಳೆ ನೋಡಿ ನನ್ನ ಮಗಳು. ಸೊ ಫ್ರೆಂಡ್ಸ್, ಇವತ್ತು ಶ್ರಾವಣ ಶನಿವಾರ ಎರಡನೇ ವಾರ. ಇವತ್ತು ತಿರುಪತಿಯಲ್ಲಿ, ಚಿಕ್ಕ ತಿರುಪತಿ ಅರಸೀಕೆರೆಯಲ್ಲಿ ಪೂಜೆನ ಇಟ್ಕೊಂಡಿದ್ದೀವಿ. ಇವಾಗ ಹೋಗ್ತಾ ಇದ್ದೀವಿ. ಆಲ್ರೆಡಿ ಟೈಮ್ ಆಯಿತು. ಅವ್ರು 8:30 ಅಷ್ಟಿಗೆ ಬನ್ನಿ ಅಂತ ಹೇಳಿದ್ದಾರೆ. ಇವಾಗಲೇ 8:40 ಆಗಕ್ಕೆ ಬಂತು. 10 ಮಿನಿಟ್ಸ್ ಲೇಟ್ ಆಯಿತು. ಇವಾಗ ಹೋಗ್ತಾ ಇದೀವಿ ಒಳಗಡೆ. ಇಲ್ಲಿ ಪಾಪಗೂ ಹಾಕಿ. ಬೇಡ, ನನ್ನ ಹತ್ರ ಇಲ್ಲ.
ಹಾಕ್ಸ್ಕೊಂಡಿರಲ್ಲ.
ನಮ್ಮ ಮನೆದೇವರು ಕೂಡ ವೆಂಕಟೇಶ್ವರ ಸ್ವಾಮಿ. ತುಂಬ ದಿನದಿಂದ ಅನ್ಕೊತಾ ಇದ್ವಿ ಮಾಲೇಕಲ್ ತಿರುಪತಿಗೆ ಪೂಜೆ ಮಾಡಿಸ್ಬೇಕು ಅಂತ, ಬಟ್ ಆಗ್ತಾನೇ ಇತ್ತಿಲ್ಲ. ಫೈನಲಿ ಈ ಸತಿ ಮಾಡಿಸ್ಲೇಬೇಕು ಅಂತ ಅಂದ್ಬಿಟ್ಟು ಪ್ರಕಾರೋತ್ಸವನ ಮಾಡಿಸಿದ್ವಿ.
ಈ ಕಡೆ ತಿರುಗಿ.
ಸೊ ನಾವು ಲಾಸ್ಟ್ ಟೈಮ್ ಊರಿಗೆ ಹೋದಾಗ ದೇವಸ್ಥಾನಕ್ಕೆ ಹೋಗಿ ಸ್ವಾಮಿಗಳನ್ನ ಮೀಟ್ ಮಾಡಿ ಕೇಳಿದ್ವಿ ಯಾವ್ಯಾವ ಪೂಜೆಗಳಿದೆ ಅಂತ. ಸೊ ಅವರು ಎಲ್ಲ ವಿವರಗಳನ್ನ ಕೊಟ್ಟರು. ನಿಮಗೆ ಯಾವ್ದು ಅನುಕೂಲ ಆಗುತ್ತೋ ಅದನ್ನು ಮಾಡಿಸಿ ಅಂತ ಸತ ಹೇಳಿದರು. ನಾವು ಮನೆಯಲ್ಲೆಲ್ಲ ಮಾತಾಡಿಕೊಂಡು ಸೊ ನಾವು ಪ್ರಕಾರೋತ್ಸವನ ಮಾಡಿಸಿದ್ವಿ. ಪ್ರಕಾರೋತ್ಸವ ಅಂತಂದರೆ ದೇವರ ಉತ್ಸವ ಮೂರ್ತಿನ ತೇರಲ್ಲಿ ಇಟ್ಟು 3 ಪ್ರದಕ್ಷಿಣೆ ದೇವ್ರ ಸುತ್ತ ಬಂದು ಆಮೇಲೆ ಒಳಗಡೆ ಪೂಜೆ ಎಲ್ಲ ಮಾಡ್ತಾರೆ. ಸೊ ಅದನ್ನು ನಾವು ಮಾಡಿಸಿದ್ವಿ. ಅದರ ಜೊತೆಗೆ ಅವರೇನೆ ಪ್ರಸಾದ ಕೂಡ ಕೊಡ್ತಾರೆ. ಸೊ ಬೆಳಗ್ಗೆ ಪ್ರಸಾದ ಪುಳಿಯೋಗರೆ ಕೊಟ್ಟಿದ್ದರು. ತುಂಬಾ ಚೆನ್ನಾಗಿತ್ತು ದೇವ್ರ ಪ್ರಸಾದ. ಸೊ ನಾವು ಕೂಡ ನಮ್ಮ ರಿಲೇಟಿವ್ಸ್ ಎಲ್ಲನೂ ಕರೆದಿದ್ವಿ. ಸೊ ಅವರು ಎಲ್ಲರೂ ಬಂದಿದ್ದರು. ಸೊ ಬಂದು ಪೂಜೆ ಎಲ್ಲ ಮಾಡಿಸ್ಕೊಂಡು ಪ್ರಸಾದ ಎಲ್ಲ ತಿಂದು ಸ್ವಲ್ಪ ಹೊತ್ತು ಅಲ್ಲೇ ಎಲ್ಲ ಕೂತಿತ್ತು. ಆಮೇಲೆ ನಾವು ಹೊರಟ್ವಿ. ಸೊ ಮೇಲೆ ಬೆಟ್ಟದ ಮೇಲೂ ಕೂಡ ದೇವಸ್ಥಾನ ಇದೆ. ತುಂಬಾ ಚೆನ್ನಾಗಿದೆ ಅಂತೆ ದೇವರು. ಬಟ್ ನಾನು ಒಂದು ದಿವಸನೂ ಹತ್ತಿಲ್ಲ. ಶನಿವಾರದೊತ್ತು ಮತ್ತು ಶ್ರಾವಣ ಶನಿವಾರ ಅಂತೂ ತುಂಬಾ ರಶ್ ಇರುತ್ತೆ ದೇವಸ್ಥಾನ. ಸೊ ಆಚೆ ಕಡೆ ಅಂಗಡಿಗಳೆಲ್ಲ ಹಾಕ್ಕೊಂಡಿರ್ತಾರೆ. ನನ್ನ ಮಗಳು ಅಲ್ಲಿ ಆಟ ಸಾಮಾನಿನ ಅಂಗಡಿ ನೋಡಿಬಿಟ್ಟು ಹಠ ಮಾಡ್ತಾಯಿದ್ಲು, ಅದು ಬೇಕು ಇದು ಬೇಕು ಅಂತ ಅಂದ್ಬಿಟ್ಟು. ನಾವು ಬೇಡಮ್ಮ ಅಷ್ಟೊಂದಿದೆ ಅಂದರೂ ಕೇಳ್ತಾನೆ ಇತ್ತಿಲ್ಲ.
50 ರೂಪಾಯಿ, 50 ರೂಪಾಯಿ. ಈ ಕಡೆ ತಿರ್ಗಾ ಸಿರಿ.
ಮಕ್ಕಳಿಗೆ ಅವ್ರ ತಾತ ಆಟ ಸಾಮಾನು ಮತ್ತು ಈ ಪರ್ಸ್ಗಳು ಎಲ್ಲ ಕೊಡಿಸಿದ್ರು. ಫುಲ್ ಖುಷಿಯಾಗ್ಬಿಟ್ರು ಮಕ್ಕಳು. ಎಷ್ಟು ಆಟ ಸಾಮಾನಿದೆ ಆದರೂ ಹೊಸದು ನೋಡಿದ ತಕ್ಷಣ ಬೇಕೇ ಬೇಕು ಅಂತ ಹಠ ಮಾಡಿ ಅವ್ರ ತಾತನ ಹತ್ರ ಇಸ್ಕೊಂಡ್ರು. ಸೊ ಫುಲ್ ಖುಷಿಯಾಗಿ ಆಟ ಆಡ್ತಾಯಿದ್ರು. ಸೊ ಮನೆಗೆ ಬಂದು ಬೆಳಗ್ಗೆ ಬೇಗ ಹೋಗಿದ್ವಿ, ಬಟ್ಟೆ ಎಲ್ಲ ಒಗ್ದಿತ್ತಿಲ್ಲ. ಸೊ ಎಲ್ಲ ಒಗೆದು ಒಣಗಾಕ್ತಾ ಇದ್ದೀವಿ. ನನ್ನ ಮಕ್ಕಳು ಕೂಡ ಅಷ್ಟೇ ನಮ್ಮ ಜೊತೆ ಹೆಲ್ಪ್ ಮಾಡ್ತಾಯಿದ್ರು. ನಾನು ನಮ್ಮತ್ತೆ ಬಟ್ಟೆ ಎಲ್ಲ ಒಗೆದು ಒಣಗಾಕ್ತಾ ಇದ್ವಿ. ಸೊ ನನ್ನ ಮಕ್ಕಳಿಗೆ ಊರಿಗೆ ಹೋದರೆ ಅಲ್ಲಿ ಮೊಬೈಲೆಲ್ಲ ಏನು ನೋಡೋಕ್ಕಾಗಲ್ಲ, ಸುಮ್ಮನೆ ಆಟ ಆಡಬೇಕು, ಇಲ್ಲಾಂದರೆ ನಮ್ಮ ಜೊತೆ ಕೆಲಸ ಮಾಡಬೇಕು. ಸೊ ಎಲ್ಲಿ ನಾವು ಏನು ಕೆಲಸ ಮಾಡಿದ್ರೂ ಓಡಿ ಬರ್ತಾರೆ, ನಾವು ಮಾಡ್ತೀವಿ ನಾವು ಮಾಡ್ತೀವಿ ಅಂತ. ಸೊ ಬಟ್ಟೆ ಎಲ್ಲ ಒಣಗಾಕಿ ಕ್ಲಿಪ್ ಹಾಕ್ತಾಯಿದ್ವಿ. ಯಾಕೆಂದರೆ ಮಧ್ಯಾಹ್ನದೊತ್ತು ಫುಲ್ ಬಿಸಿಲಿರೋದು, ರಾತ್ರಿ ಆಗಿದ ತಕ್ಷಣವೇ ಮಳೆ ಬರೋದು ಅಂತ ಶೆಡ್ ಕೆಳಗಡೆ ಹಾಕ್ತಾಯಿದ್ವಿ ಬಟ್ಟೆಗಳ್ನೆಲ್ಲ, ಅಟ್ಲೀಸ್ಟ್ ಗಾಳಿಗಾರು ಒಣಗಲಿ ಅಂತ. ಸೊ ನೋಡ್ತಾ ಇರ್ಬೋದು, ಅವ್ರ ಅಜ್ಜಿ ಬಟ್ಟೆ ಒಗೀತಾ ಇದ್ದರೆ ಇವರು ಹೋಗಿ ಹೆಲ್ಪ್ ಮಾಡೋದು, ಅಜ್ಜಿಗೆ ಒಗೆಯೋದು ಎಲ್ಲ ಮಾಡೋದು. ಸೊ ನನ್ನ ಹಸ್ಬೆಂಡು ಕೂಡ ಸಾಯಂಕಾಲ ಹೊರಟರು ಬ್ಯಾಂಗ್ಳೂರ್ಗೆ. ಯಾಕೆಂದರೆ ಅವ್ರು ನೆಕ್ಸ್ಟ್ ಡೇ ಅವ್ರ ಫ್ರೆಂಡ್ಸ್ ಜೊತೆ ಗೆಟ್ ಟುಗೆದರ್ ಪಾರ್ಟಿ ಇತ್ತು, ಅವರು ಫ್ರೆಂಡು ಫಾರಿನಿಂದ ಬಂದಿದ್ದರು ಅಂತ. ಸೊ ಅವರು ಹೊರಟರು ಟ್ರೈನ್ಗೆ. ನಾವು ಅಲ್ಲೇ ಉಳ್ಕೊಂಡಿದ್ವಿ. ಯಾಕೆಂದರೆ ಟ್ಯೂಸ್ಡೇ ನಮ್ಮತ್ತೆ ತಮ್ಮನ ಹೆಂಡ್ತಿದ್ದು ಮಂಗಳಗೌರಿ ಉದ್ಯಾಪನೆ ಮಾಡ್ತೀವಿ ಅಂತ ಹೇಳಿದರು ಆಂಟಿ. ಅದಕ್ಕೆ ನಾನು ಮತ್ತೆ ಹೋಗಿ ಮತ್ತೆ ಬರೋದು ಯಾರು ಅಂತ ಅಂದ್ಬಿಟ್ಟು ಮಕ್ಕಳು ಸ್ಕೂಲ್ಗೂ ರಜಾ ಹಾಕಿಸಿ ಅಲ್ಲೇ ಇದ್ದೆ. ಸೊ ಮಕ್ಕಳು ತಲೆಗೆ ಎಣ್ಣೆನ ಹಚ್ಚುತ್ತಾ ಇದ್ದೆ. ರಾತ್ರಿ ಉಪ್ಪಿಟ್ಟು ಮಾಡಿದೆ, ಯಾಕೆಂದರೆ ಮಕ್ಕಳಿಗೆ ತುಂಬಾ ಇಷ್ಟ ತರಕಾರಿ ಹಾಕಿರೋ ಉಪ್ಪಿಟ್ಟು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.